ಇಂದು ಮೇ 25, ಟುಡೇ is ours ಪುಸ್ತಕದಲ್ಲಿರುವ ಈ ಬರಹ Mercy Wasted, Mercy Wasted. ಅಬ್ಬಾ, ಎಷ್ಟೊಂದು ಕಟುವಾಗಿ ಬರೆದಿದ್ದಾರೆ ಅಂದ್ರೆ. A convict Pandey released from Burdwan District Jail on August 16, 1957, in commemoration of the centenary of 1857 war, committed a murder within a couple of hours of his release from prison. Oh, whether it was justified or not, this particular murderer made a point that deserves attention. If he had been either properly corrected or punished, he might have been leading a worthwhile life today. There has been a softening of essential discipline in the home and school, as well as in the courts and corrective agencies of the government. At the root of it all, it is the letdown in self-discipline that each individual has to exercise over himself. Do something to bring about corrective measures that are firm, prompt, as well as constructive in helping others as well as yourself. ಕೆಳಗಿನ ಅಂಡ್ರ ಬರಹ, Only when men shall roll up the sky like a hide will there be an end to misery, unless God has first been known. Shvetashvatara Upanishad, Shvetashvatara Upanishad, ಏನೇನೋ ಬರೆದು ಬಿಟ್ಟಿದ್ದಾರೆ, ಇರಲಿ. Mercy Wasted, ವ್ಯರ್ಥವಾದ ಕರುಣೆ, ವ್ಯರ್ಥವಾದ ಕರುಣೆ ಸರ್. ಪಾಂಡೆ ಎನ್ನುವಂಥ ಒಬ್ಬ ಅಪರಾಧಿ 16/8/1957ರಲ್ಲಿ ಜೈಲಿನಿಂದ ಬಿಡುಗಡೆ ಮಾಡ್ತಾರೆ ಅವನು. ಎದಕ್ಕೆ ಅಂದ್ರೆ 1857ರಲ್ಲಿ ಏನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಆಯಿತೋ ಅದರ ಸ್ಮರಣಾರ್ಥ ಕೆಲವು ಕೈದಿಗಳನ್ನು ಜೈಲಿನಿಂದ ಬಿಡುವಾಗ ಇವನೂ ಬಿಟ್ಟು ಬಿಡ್ತಾರೆ. ಅವ ಏನು ಮಾಡ್ತಾನೆ, ಕೆಲವೇ ತಾಸುಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಅವ ಇನ್ನೊಂದು ಕೊಲೆ ಮಾಡಿ ಬಂಧಿತನಾಗ್ತಾನೆ.
ಅವ ಮಾಡಿದ್ದು ಯೋಗ್ಯೋ ಅಯೋಗ್ಯೋ ಎಂಬುದು ನಿರ್ಣಯಿಸ್ಲಿಕ್ಕನ್ಕ ನಮ್ಮ ಕಡೆದ ಆಗುವುದಿಲ್ಲ. ಆದ್ರೆ ಇಷ್ಟು ಮಾತ್ರ ಯೋಗ್ಯವಾಗ್ಯದ. ಈ ಅಂಶ ಬಹಳ ಗಮನ ಸೆಳೀತದ. ಯಾವುದು ಅಂದ್ರೆ, ಅವನನ್ನು ಸಾಕಷ್ಟು ಚೆನ್ನಾಗಿ ನಾವು ಶಿಕ್ಷಣ ಕೊಟ್ಟು ಅವನನ್ನು ಯೋಗ್ಯ ವ್ಯಕ್ತಿ ಮಾಡಿದ್ದರೆ ಅಥವಾ ಅವಂಗೆ ಸರಿಯಾಗಿ ಒಂದು ಶಿಕ್ಷೆಯನ್ನು ಕೊಟ್ಟಿದ್ದರೆ ಅವ ಒಂದು ಉಪಯುಕ್ತವಾದಂಥ ಜೀವನವನ್ನು ನಡೆಸ್ತಾ ಇದ್ದನೋ ಏನೋ, ಕೆಲವೇ ಗಂಟೆಗಳಲ್ಲಿ ಕೊಲೆಯನ್ನು ಮಾಡುತ್ತಾ ಇದ್ದನೋ ಏನೋ. ಆದರೆ ನಾವು ಕೊಟ್ಟಿಲ್ಲ ಅಂದರೆ ಆ ಜೈಲಿನಲ್ಲಿ ಅವನಿಗೆ ಸರಿಯಾಗಿ ಆ ಶಿಕ್ಷಣವನ್ನು ಕೊಟ್ಟಿಲ್ಲ ಎಂಬುದು ಸಾಬೀತಾಗ್ತದೆ. ಇನ್ನು ಇವತ್ತಿನ ದಿವಸ ಏನಾಗ್ಯದ ಅಂತ ಅವತ್ತು 1957-8ನಾಗ ನಾವು ಮಾರುಸೋರು ಬರೀತಾರೆ. ಈಗ ಏನಾಗ್ಯದ ಅಂದ್ರೆ ಸಮಾಜದೊಳಗೆ, ಮನೆಯೊಳಗೆ, ಶಾಲೆಯೊಳಗೆ, ಕೋರ್ಟ್ಗಳೊಳಗೆ, ಸರ್ಕಾರದ ಸಂಸ್ಥೆಗಳಲ್ಲಿ ಒಂದು ಏನಾಗ್ಯದ ಅಂತಂದ್ರೆ ಮೃದುವಾದ ಅತ್ಯಂತ ಮೃದುವಾದ ಸರಳವಾದ ಒಂದು ಧೋರಣೆಯನ್ನು ಅಡಾಪ್ಟ್ ಮಾಡೋದು ನಡೆದು ಬಿಟ್ಟದ್ದು. ನಮಗೆ ಅವಶ್ಯವಾದ ಶಿಸ್ತು ಇಲ್ಲದೇ ಹೋಗಿದೆ, ಅವಶ್ಯವಾದ ಶಿಸ್ತು ಇಲ್ಲದೇ ಹೋಗಿದೆ. ಎಲ್ಲದಕ್ಕಿಂತ ಹೆಚ್ಚಿಗೆ ಮುಖ್ಯವಾಗಿ ಏನಾಗಿಬಿಟ್ಟದ ಅಂತಂದ್ರೆ, ನಾವು ಸ್ವಯಂ ಶಿಸ್ತನ್ನು, ಪ್ರತಿ ವ್ಯಕ್ತಿ ಸ್ವಯಂ ಶಿಸ್ತನ್ನು ಕಡೆಗಣಿಸಿಬಿಟ್ಟಾನ. ಇದನ್ನು ಪ್ರತಿ ವ್ಯಕ್ತಿ ತಿಳ್ಕೊಂಡು ತಾನೇ ತಾನು ಅಭ್ಯಾಸ ಮಾಡಿಕೊಳ್ಳಬೇಕು. ತಾನು ಶಿಸ್ತು ಕೇವಲ ಈ ಫಿಸಿಕಲಿ, ಈ ದೈಹಿಕವಾಗಿ ಶಿಸ್ತಷ್ಟಲ್ಲ, ಒಳಗಿನ ಅಂತರಂಗದ ಗುಣಗಳ ವಿಷಯದಲ್ಲಿಯೂ ಆತ ಶಿಸ್ತನ್ನು ಪರಿಪಾಲಿಸಬೇಕಾಗಿದೆ. ಇದಕ್ಕಾಗಿ ಏನು ಮಾಡಬೇಕು ಅಂತಂದ್ರೆ, ಒಂದು ದೃಢವಾದ, ಯೋಗ್ಯವಾದ, ಒಂದು ರಚನಾತ್ಮಕವಾದ ಕೆಲವು ವಿಷಯಗಳನ್ನು ತರಬೇತಿಯನ್ನು ಪಡೆಯಬೇಕು. ಸ್ವತಃ ಇತರರಿಗೂ ಎಲ್ಲರಿಗೂ ಆ ತರಬೇತಿ ಸಿಗಬೇಕು. ತಾನೂ ಸ್ವತಃ ಆ ತರಬೇತಿಯನ್ನು ಪಡೆಯಬೇಕು, ಒಳ್ಳೆಯವರಾಗಬೇಕು. ಯಾವಾಗ ಒಂದು ತರಬೇತಿಯನ್ನು, ಒಂದು ಶಿಸ್ತನ್ನು ಸ್ವತಃ ತಾನು ಹಾಗೂ ಸಮಾಜಕ್ಕೂ ಹರಡುವಂಥ ಒಂದು ಪ್ರವೃತ್ತಿ ಮನುಷ್ಯನಲ್ಲಿ ಬೆಳೆಯುತ್ತದೆಯೋ ಆವಾಗ ಮಾತ್ರ ಒಂದು ಉತ್ತಮ ಸುಧಾರಣೆ ಆಗ್ತದೆ ಅಂಥೇಳಿ ಇಲ್ಲಿ ಹೇಳ್ತಾರೆ.
ಈಗ ಒಂದು ಕೆಳಗ ಉಪನಿಷತ್ತಿನ ವಾಕ್ಯ ಏನಪ್ಪ ಇದು ಅಂತಂದರೆ, ಕರುಣೆಗೆ ಎಂದೂ ಇಲ್ಲದಂಗೆ ಆಗ್ತದಾ? ಇಲ್ಲ, ಕರುಣೆ ಯಾವಾಗಲೂ ಇದ್ದೇ ಇರುತ್ತೆ. ಆ ಆಕಾಶವನ್ನು ಹೊದಿಕೆಯನ್ನಾಗಿ ಮಾಡಿಕೊಂಡರೂ ಕರುಣೆ ಉಳಿದೇ ಉಳಿಯುತ್ತದೆ. ದುಃಖ ಯಾವಾಗಲೂ ಬಂದೇ ಬರುತ್ತದೆ. ಆದರೆ ಇದು ದುಃಖ ಕರುಣೆಗಳು ಯಾವಾಗಲೂ ಉಳಿದೇ ಬಂದೇ ಇರ್ತವೆ, ಇರದೇ ಇರ್ತವೆ ಎಂಬುದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಅದು ಈ ಉಪನಿಷತ್ತಿನೊಳಗೆ, ಶ್ವೇತಾಶ್ವೇತರ ಉಪನಿಷತ್ತಿನೊಳಗೆ ಅದು ಇದೆ. ನನಗೆ ನಿಜವಾಗಲೂ ಸರಿಯಾಗಿ ಅರ್ಥ ಆಗಿಲ್ಲ, ಆ ಉಪನಿಷತ್ತನ್ನು ನಾನು ಓದಿಲ್ಲ, ಕ್ಷಮಿಸಬೇಕು. ಕರುಣೆ ಯಾವಾಗಲೂ ಜಗತ್ತಿನೊಳಗೆ ಇದ್ದೇ ಇದೆ, ದುಃಖವೂ ಇದ್ದೇ ಇದೆ. ಅವೆರಡನ್ನೂ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ಆರಾಧಿಸಬೇಕು ಅನ್ನುವಂಥ ಒಂದು ಅರ್ಥವನ್ನು ನಾನು ಮಾಡಿಕೊಂಡಿದ್ದೇನೆ. ಅದೇ ರೀತಿ ಒಂದು ಉತ್ತಮವಾದ ಸೆಲ್ಫ್ ಡಿಸಿಪ್ಲಿನ್, ಒಂದು ದೃಢವಾದಂಥ ಒಂದು ಸೆಲ್ಫ್ ಡಿಸಿಪ್ಲಿನ್ ಅಂತ ಪ್ರತಿಯೊಬ್ಬ ವ್ಯಕ್ತಿ ತಾನು ಬೆಳೆಸಿಕೊಳ್ಬೇಕು. ಹೊರಗೆ ಒಳಗೆ ಎರಡರಲ್ಲಿಯೂ ಸೆಲ್ಫ್ ಡಿಸಿಪ್ಲಿನ್ ಬೇಕು ಅನ್ನುವಂತಹ ಒಂದು ಭಾವ ಈ ಒಂದು ಬರಹದಲ್ಲಿ ಇದೆ. ಕರುಣೆ ವ್ಯರ್ಥವಾಯಿತು ಆ ಪಾಂಡೆ ವಿಷಯದಲ್ಲಿ, ಉಳುಕಿದವರ ವಿಷಯದಲ್ಲಿ ಆಗಲಾರದು ಅನ್ನುವಂಥ ಆಶಯದಿಂದ ಇಂದಿನ ನಿವೇದನೆ ಮುಕ್ತಾಯವಾಗುತ್ತದೆ.